ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟಾಗ ಪಾರಂಪರ್ಯ ಬಂಧನವೆಲ್ಲ ಮುರಿದೋಯಿತು. ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟಾಗ ಪಾರಂಪರ್ಯ ಬಂಧನವೆಲ್ಲ ಮುರಿದೋಯಿತು. ಇಸ್ರಾಯೇಲ್ ಮಕ್ಕಳು ಆರ್ಭಟಿಸಿ ಆರಾಧಿಸುವಾಗ ಜೆರಿಕೋ ಕೋಟೆ ಮುರಿದು ಬಿತ್ತು. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. ಆರಾಧನೆಯಲ್ಲಿ ಬಿಚ್ಚದಂತ ಬಂಧನವಿಲ್ಲ, ಸ್ತುತಿಯಲ್ಲಿ ಬೀಳದಂತ ಕೋಟೆ ಇಲ್ಲ, ಪ್ರಾರ್ಥನೆಯಲ್ಲಿ ಆಗದಂತ ಕಾರ್ಯವಿಲ್ಲ. ನಾ ನಂಬಿದರೆ ನಡೆಯದ ಅದ್ಭುತವಿಲ್ಲ, ನಾ ನಂಬಿದರೆ ನಡೆಯದ ಅದ್ಭುತವಿಲ್ಲ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ 4ನೇ ಅಧ್ಯಾಯ. ಬೈಬಲ್ ಸ್ಟಡಿ ಮಾಡ್ತಾ ಮಾಡ್ತಾ ನಾವು 4ನೇ ಅಧ್ಯಾಯಕ್ಕೆ ಬಂದಿದ್ದೇವೆ. ದೇವರಿಗೆ ಸ್ತೋತ್ರವಾಗಲಿ. ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆಯಾ? ಚೆನ್ನಾಗಿ ಅರ್ಥ ಆಗ್ತಾ ಇದೆಯಾ? ಇದನ್ನ ಮುಂದುವರಿಸೋಣವಾ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ರಿಪ್ಲೈಯನ್ನು ಕೊಡಿ. ಓಕೆ, ಯಾ. ಈ 4ನೇ ಅಧ್ಯಾಯದ ಟೈಟಲ್ ನೋಡುವುದಾದರೆ, ಈಗ ತಾನೇ ಹಾಡಿದ ರೀತಿಯಲ್ಲಿ ಅಬ್ರಹಾಮನ ವಿಶ್ವಾಸ. ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟ. ಆ ನಂಬಿಕೆಯನ್ನು ದೇವರು ಸತ್ಸಂಬಂಧವೆಂದು ಪರಿಗಣಿಸಿದರು. ಕಾರಣ, ದೇವರಿಗೆ ಇರುವ ಮತ್ತೊಂದು ಹೆಸರು ನಂಬಿಗಸ್ತನಾದ ದೇವರು. ನಂಬಿಗಸ್ತ ಅಂದರೇನು? ವಿಶ್ವಾಸಕ್ಕೆ ಪಾತ್ರ. ನೀನು ದೇವರನ್ನ ನಂಬಿದರೆ ದೇವರು ನಿನ್ನ ಜೀವಿತದಲ್ಲಿ ಅದನ್ನ ಕಾರ್ಯ ಮಾಡುತ್ತಾರೆ. Very simple. ನಂಬಿಗಸ್ತನಾದ ದೇವರು. ನಮ್ಮ ದೇವರಿಗಿರುವ ಮತ್ತೊಂದು ಹೆಸರೇನು? ವಿಶ್ವಸ್ತನಾದ ದೇವರು. ಪ್ರಕಟಣಾ ಗ್ರಂಥ 3ನೇ ಅಧ್ಯಾಯ, ಅದು ಓದುವ. ಆ ವಾಕ್ಯ ಪ್ರೇರೇಪಣೆ ಆದಾಗ, ನಾವು ಓದಿದಾಗ ಅದರ ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ನಮ್ಮ ವಿಶ್ವಾಸ ಇನ್ನೂ ಯೇಸುವಿನಲ್ಲಿ ಬಲ ಹೊಂದಲಿ. ಪ್ರಕಟಣಾ ಗ್ರಂಥ 3ನೇ ಅಧ್ಯಾಯ ವಚನ 14. ಲವೋದಿಕಿಯದಲ್ಲಿರುವ ಶ್ರೀಸಭೆಯ ದೂತನಿಗೆ ಹೀಗೆ ಬರೆ: ವಿಶ್ವಾಸ ಪಾತ್ರನು, ಸತ್ಯ ಸಾಕ್ಷಿಯು, ದೇವರ ಸೃಷ್ಟಿಗೆ ಮೂಲಾಧಾರನು ಆದ ಆಮೇನ್ ಎಂಬಾತನು ನೀಡುವ ಸಂದೇಶವಿದು. ಆಮೇನ್ ಎಂದು ಟೈಪ್ ಮಾಡುವ. ಇವತ್ತು ದೇವರು ನಮಗೆ ಕೊಡುವ ಒಂದೊಂದು ಸಂದೇಶ ನಮ್ಮಲ್ಲಿ ಕಾರ್ಯ ಮಾಡುವಂಥದ್ದು. ವಿಶ್ವಾಸ ಪಾತ್ರನು. ಓಕೆ, ಸೊ ನಂಬಿಗಸ್ತನಾದ ದೇವರು, ದೇವರು ನಂಬಿಗಸ್ತರು, ಅವರ ಮಕ್ಕಳು ನಾವು ನಂಬಿಗಸ್ತರಾಗಿರಬೇಕು.
ಹಾಗಾದರೆ ವಂಶಾನುಕ್ರಮವಾಗಿ ನಮ್ಮ ಮೂಲಪಿತನಾದ ಅಬ್ರಹಾಮನ ಅನುಭವವನ್ನು ಕುರಿತು ಏನು ಹೇಳೋಣ? ಆತನು ತನ್ನ ಸತ್ಕಾರ್ಯಗಳಿಂದ ದೇವರೊಡನೆ ಸತ್ಸಂಬಂಧವನ್ನು ಹೊಂದಿದ್ದರೆ ಆಗ ಹೊಗಳಿಕೊಳ್ಳುವುದಕ್ಕೆ ಆತನಿಗೆ ಆಸ್ಪದವಿರುತ್ತಿತ್ತು. ಅಬ್ರಹಾಮ ತನ್ನ ಸತ್ಕಾರ್ಯಗಳಿಂದ ದೇವರ ಮೆಚ್ಚುಗೆಗೆ ಪಾತ್ರರಾಗಿದ್ದರೆ ಅವನು ಜಂಬ ಪಡಲು ಆಸ್ಪದವಿರ್ತಾ ಇತ್ತು. ಆದರೆ ಅದು ದೇವರ ಸಾನ್ನಿಧ್ಯದಲ್ಲಿ ಅಲ್ಲ. ಮತ್ತೊಮ್ಮೆ ನಿಮಗೆ ಹೇಳ್ತೇನೆ, ದೇವರ ಸನ್ನಿಧಾನದಲ್ಲಿ ಯಾರು ತಮ್ಮ ಸ್ವಂತ ನೀತಿಯ ಕಾರ್ಯಗಳಿಗಾಗಿ ಅಹಂಕಾರ ಪಡದಂತೆ, ದೇವರು ಈ ಲೋಕದಲ್ಲಿ ಬಲಹೀನರು, ಪಾಪಿಗಳು, ಅಯೋಗ್ಯರು, ಕೀಳಾದದ್ದು, ಬೀಳಾದದ್ದು, ತಿರಸ್ಕೃತವಾದದನ್ನ, ಮೂಲೆಗೆಸೆಯಲ್ಪಟ್ಟದನ್ನ ಆಯ್ಕೆ ಮಾಡಿಕೊಂಡು ತನ್ನ ಕೃಪೆಯಿಂದ, ಕರುಣೆಯಿಂದ, ದೈವಾನುಗ್ರಹದಿಂದ ಅದನ್ನು ದೇವರ ಮಹಿಮೆ ಬೆಳಗುವಂತೆ ಮಾಡುತ್ತಾರೆ. ದೇವರ ಸನ್ನಿಧಾನದಲ್ಲಿ ಯಾರು, ಯಾವ ಮಾನವನು ಅಹಂಕಾರ ಪಡಲು ಸಾಧ್ಯವಿಲ್ಲ. ಕಾರಣ ನಮಗೆ ಗೊತ್ತು, ನಾವು ಏನಾಗಿದ್ದೆವು, ನಮ್ಮ ಬಲಹೀನತೆ ಏನು, ನಾವು ಎಷ್ಟರ ಮಟ್ಟಿಗೆ ಇವತ್ತು ನಾವು ನಿಂತಿರುವುದು, ಬದುಕಿರುವುದು, ಜೀವಿಸುವುದು ಎಲ್ಲ ದೇವರ ಕೃಪೆಯೇ, ಕೃಪೆಯೇ, ಕೃಪೆಯೇ. Praise the Lord, hallelujah. ಏಕೆಂದರೆ ಮೂರನೇ ವಚನ, ಏಕೆಂದರೆ ಪವಿತ್ರ ಗ್ರಂಥದಲ್ಲಿ ಹೀಗೆ ಹೇಳಿದೆ, ಅಬ್ರಹಾಮನು ದೇವರಲ್ಲಿ ವಿಶ್ವಾಸವಿಟ್ಟನು, ಆತನು ತಮ್ಮ ಸತ್ಸಂಬಂಧದಲ್ಲಿ ಇರುವುದಾಗಿ ದೇವರು ಅದನ್ನು ಪರಿಗಣಿಸಿದರು. ಆದಿಕಾಂಡ 15ನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನಿಗೆ ದರ್ಶನವನ್ನು ಕೊಡುತ್ತಾರೆ. 12ನೇ ಅಧ್ಯಾಯದಲ್ಲಿ ಅಬ್ರಹಾಮನನ್ನ ಕರೆದು ಆಶೀರ್ವಾದ ಮಾಡಿದರು. ಓಕೆನಾ? ಆಶೀರ್ವಾದ ಮಾಡಿದರು. ನೀನು ಆಶೀರ್ವಾದದ ನಿಧಿಯಾಗಿರುವೆ, ನಿನ್ನ ಆಶೀರ್ವಾದ ಇಡೀ ಜಗಕ್ಕೆ ಬರುವುದು ಎನ್ನುವ ರೀತಿಯಲ್ಲಿ. ಆದರೆ 15ನೇ ಅಧ್ಯಾಯದಲ್ಲಿ ಅವನು ಮನೆಯಲ್ಲಿ ಕುಳಿತಿರುವಾಗ ದೇವರು ಬಂದು ಭೇಟಿ ಮಾಡುತ್ತಾರೆ. ಅಬ್ರಹಾಮನೇ, ನಿನಗೆ ನಾನು ಸಂತತಿ ಸಂತಾನವನ್ನು ಕೊಡುತ್ತೇನೆ. ಆತ ಹೇಳ್ತಾನೆ, ದೇವ, ನನಗೆ ನೀವು ಎಷ್ಟು ಕೊಟ್ಟರೇನು, ನನಗೆ ಮಕ್ಕಳಿಲ್ಲವಲ್ಲ, ನೀವು ಕೊಡುವ ಎಲ್ಲ ಆಶೀರ್ವಾದಗಳಿಗೆ ನನ್ನ ಕೆಲಸದವ ಅಥವಾ ದಾಸ ಎಲಿಯಾಜರನು ಹಕ್ಕುಬಾಧ್ಯನಾಗುತ್ತಾನೆ, ಬಿಡಿ, ಅವನೇ ನೋಡ್ಕೊಳ್ತಾನೆ ಅನ್ನುವ ರೀತಿಯಲ್ಲಿ. ದೇವರು ಹೇಳ್ತಾರೆ, ಇಲ್ಲ ಇಲ್ಲ, ನಿನ್ನ ದಾಸ ನಿನ್ನ ಮಗನಾಗಲು ಸಾಧ್ಯವಿಲ್ಲ, ಹೊರಗೆ ಬಾ, ಹೊರಗೆ ಬಾ, ಆಕಾಶದ ಕಡೆ ಕಣ್ಣೆತ್ತಿ ನೋಡು, ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಎಣಿಕೆ ಮಾಡಲು ಸಾಧ್ಯವಾದರೆ ಎಣಿಕೆ ಮಾಡು, ಆಕಾಶದಲ್ಲಿರುವ ನಕ್ಷತ್ರದಷ್ಟು, ಸಮುದ್ರ ತೀರದ ಮರಳಿನಷ್ಟು ನಿನಗೆ ಅಸಂಖ್ಯಾತ ಸಂತತಿಯನ್ನು ಕೊಡುತ್ತೇನೆ. ಆ ವಾಗ್ದಾನ ನೆರವೇರಲು ಸಾಧ್ಯತೆ ಇಲ್ಲದ್ದರೂ ಅಬ್ರಹಾಮ ಅಲ್ಲಿ ಮಾತನಾಡಿರಬಹುದು. ಆದಿಕಾಂಡ 15 ವಚನ 1ರಿಂದ 6ರಲ್ಲಿ ನಾವು ನೋಡ್ತೇವೆ ಈ ಘಟನೆಯನ್ನ. ಅಲ್ಲಿ ಅಬ್ರಹಾಮನ ರಿಪ್ಲೈ, ಉತ್ತರ ಹೆಚ್ಚು ಉಲ್ಲೇಖನವಿಲ್ಲ. ಆದರೆ ಖಂಡಿತ ಅಬ್ರಹಾಮ ಹೇಳಿರ್ತಾನೆ, ಹೌದಾ ದೇವ್ರೆ, ನೀವು ನನಗೆ ಮಕ್ಕಳನ್ನ ಕೊಡ್ತೀರಾ, ನಾನು ಅದನ್ನ ನಂಬ್ತೇನೆ, ಸ್ತೋತ್ರ, thank you ಅಂತ ಅದನ್ನ ನಂಬಿ ಅವನು ಅರಿಕೆ ಮಾಡಿರಬೇಕು. ನಾನು ಹೇಳಿದ ಮಾತನ್ನು ಅವನು ನಂಬಿದ್ದಾನಲ್ಲ.
ಆದ ಕಾರಣ ನಾನು ಅವನಲ್ಲಿ ನೆರವೇರಿಸುತ್ತೇನೆಂದು ಅವನನ್ನು ಸತ್ಸಂಬಂಧದಲ್ಲಿ ಇರಿಸಿಕೊಂಡರು. ಸೊ ನಂಬಿಕೆ, ವಿಶ್ವಾಸ ದೇವರೊಟ್ಟಿಗೆ ಸತ್ಸಂಬಂಧವನ್ನು ಉಂಟು ಮಾಡುತ್ತದೆ. ದುಡಿಯುವವನಿಗೆ ದೊರಕುವ ಕೂಲಿ ಉಚಿತ ದಾನವಲ್ಲ, ಅದು ಅವನ ಕಷ್ಟಾರ್ಜಿತ ಸಂಪಾದನೆ. ಆದರೆ ಸತ್ಕಾರ್ಯ ಸಂಪಾದನೆ ಇಲ್ಲದಿದ್ದರೂ ಯಾರು ಅಧರ್ಮಿಗಳನ್ನು ಸದ್ಧರ್ಮಿಗಳನ್ನಾಗಿಸುವ ದೇವರಲ್ಲಿ ವಿಶ್ವಾಸವಿಡುತ್ತಾರೋ, ನಮ್ಮ ದೇವರಿಗಿರುವ ಮತ್ತೊಂದು ಟೈಟಲ್ ಆಮೇನೆಂದು ಹೇಳೋಣ, ಅಧರ್ಮಿಗಳನ್ನು ಸದ್ಧರ್ಮಿಗಳನ್ನಾಗಿಸುವ ನನ್ನ ಯೇಸು ನನ್ನ ರಕ್ಷಕ, ಪಾಪಿಗಳನ್ನ ಪರಿಶುದ್ಧರನ್ನಾಗಿ ಮಾಡುವ ನನ್ನ ಯೇಸು ನನ್ನ ರಕ್ಷಕ. ಆಮೇನ್. ಇಲ್ಲಿ ಎಷ್ಟು ಚೆನ್ನಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ. ಯಾವುದೇ ಸತ್ಕಾರ್ಯ ಸಂಪಾದನೆ ಇಲ್ಲ, ನಮ್ಮಲ್ಲಿ ಒಳ್ಳೆಯತನ ಎಂಬುದು ಏನೂ ಇಲ್ಲ. ಆ ಕೆಟ್ಟ ಕಳ್ಳನಲ್ಲಿ ಒಳ್ಳೆಯತನ ಎಂಬುದು ಏನೂ ಇಲ್ಲ. ಅವನು ಮಾಡಿದ ಕೆಲಸ, ಯೇಸುವೇ ನೀವು ರಾಜ್ಯಾಧಿಕಾರದೊಡನೆ ಮರಳಿ ಬರುವಾಗ ನನ್ನ ನೆನಪಿಗೆ ತಂದುಕೊಳ್ಳಿ ಎಂದು ಯೇಸುವನ್ನ ನಂಬಿದ, ವಿಶ್ವಾಸಿಸಿದ. ಅವನ ಸತ್ಕಾರ್ಯ ಸಂಪಾದನೆ ಏನೂ ಇಲ್ಲದಿದ್ದರು ಹಿಂದೆ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂದು ಒಳ್ಳೆಯ ಕಳ್ಳನ ಮೇಲೆ ದೇವರ ಕೃಪೆ ಇಳಿದು ಬಂದಿದ್ದನ್ನು ನಾವು ನೋಡ್ತೇವೆ. ಅಧರ್ಮಿಗಳನ್ನು ಸದ್ಧರ್ಮಿಗಳನ್ನಾಗಿಸುವ ದೇವರಲ್ಲಿ ವಿಶ್ವಾಸವಿಡುತ್ತಾರೋ ಅಂಥವರ ವಿಶ್ವಾಸವನ್ನು ದೇವರು ಅಂಗೀಕರಿಸಿ ತಮ್ಮೊಡನೆ ಸತ್ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಅಂತೆಯೇ ಸತ್ಕಾರ್ಯ ಸಂಪಾದನೆ ಇಲ್ಲದಿದ್ದರೂ ಇವತ್ತು ನೀನು ಕೊಲೆಗಾರ, ಮೋಸಗಾರ, ನಯವಂಚಕ, ಸುಳ್ಳು ಹೇಳುವವನು, ಕಳ್ಳತನ ಮಾಡುವವನು, ವ್ಯಭಿಚಾರಿ, ಏನೇ ಆಗಿರಬಹುದು, ಸೆರೆಮನೆಯಲ್ಲಿರುವ ಖೈದಿಯಾಗಿರಬಹುದು, ಯೇಸುವೇ ನೀವು ರಕ್ಷಕರು ಎಂದು ನಾನು ನಿಮ್ಮನ್ನು ನಂಬುತ್ತೇನೆ ಎಂದು ಯೇಸುವಿನ ನಾಮದಲ್ಲಿ ವಿಶ್ವಾಸವಿಟ್ಟರೆ ಅವನು ಯೇಸು ನಾಮದ ಶಕ್ತಿಯಿಂದ ಸಕಲ ಪಾಪಗಳಿಂದ ಕ್ಷಮೆಯನ್ನು ಪಡೆದುಕೊಂಡು ದೇವರೊಟ್ಟಿಗೆ ಸತ್ಸಂಬಂಧವನ್ನು ಪಡೆದುಕೊಂಡು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗುತ್ತಾನೆ. ಸತ್ಕಾರ್ಯ ಅದಕ್ಕೆ ನೋಡಿ 6ನೇ ವಚನ, ಅಂತೆಯೇ ಸತ್ಕಾರ್ಯ ಸಂಪಾದನೆ ಇಲ್ಲದಿದ್ದರೂ ಯಾರು ದೇವರೊಡನೆ ಸತ್ಸಂಬಂಧದಲ್ಲಿ ಇರುತ್ತಾರೋ ಅಂಥವರು ಭಾಗ್ಯವಂತರು. ಇದನ್ನು ಕುರಿತು ದಾವೀದ ಹೀಗೆ ಹೇಳುತ್ತಾನೆ, 2 ಕೀರ್ತನೆ 32ರಲ್ಲಿ ಸಹ ನಾವು ನೋಡ್ತೀವಿ. ಯಾರ ಅಪರಾಧಗಳು, ಎಲ್ಲಾ ಮಾನವರು ಪಾಪಿಗಳೇ, ಆದರೆ ಇಲ್ಲಿ ಬೈಫರ್ಕೇಟ್, ಅಲ್ಲಿ ಆಯ್ಕೆ ಮಾಡಲ್ಪಡುತ್ತದೆ, ಪ್ರತ್ಯೇಕಿಸಲ್ಪಡುತ್ತದೆ. ಪ್ರಪಂಚದಲ್ಲಿರುವ ಎಲ್ಲಾ ಮಾನವರು ಪಾಪಿಗಳೇ, ಆದರೆ ಆ ಎಲ್ಲಾ ಮಾನವರಲ್ಲಿ ಯಾರ ಅಪರಾಧಗಳು ಪರಿಹರಿಸಲ್ಪಟ್ಟಿದೆಯೋ, ಯಾರ ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿದೆಯೋ ಅವರು ಭಾಗ್ಯವಂತರು. ಯಾರ ಪಾಪವನ್ನು ಸರ್ವೇಶ್ವರ ಲೆಕ್ಕಿಸುವುದಿಲ್ಲವೋ ಅವರು ಧನ್ಯವಂತರು.
ಇವತ್ತು ಯೇಸುವನ್ನ ನಂಬಿ ರಕ್ಷಣೆಯನ್ನು ಪಡೆದುಕೊಂಡಿರುವ ನಾವು ಭಾಗ್ಯವಂತರು. ಅದು ನಮ್ಮ ಸತ್ಕಾರ್ಯ ಸಂಪಾದನೆ ಪುಣ್ಯಕ್ರಿಯೆಗಳಿಂದ ಅಲ್ಲ, ಧರ್ಮಶಾಸ್ತ್ರದ ನೇಮ ನಿಯಮಗಳನ್ನು ಅನುಸರಣೆ ಮಾಡುವುದರಿಂದಲೂ ಅಲ್ಲ, ದೇವರ ಏಕೈಕ ಪುತ್ರನಾದ ರಕ್ಷಕನಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುವುದರ ಮೂಲಕ ನಾವು ರಕ್ಷಣೆಯನ್ನು ಪಡೆದುಕೊಂಡಿದ್ದೇವೆ. Praise the Lord, hallelujah. ಅದಕ್ಕೆ ಇದು ವಿಶ್ವಾಸದ ಮಾರ್ಗ, ದೇವರ ಮಾರ್ಗ. ದೇವರು ನಂಬಿಗಸ್ತರು, ವಿಶ್ವಸ್ತರು, ವಿಶ್ವಾಸ ಪಾತ್ರರು. ಆ ದೇವರನ್ನ ಪಡೆದುಕೊಳ್ಳಬೇಕಾದ್ರೆ ನಾವು ವಿಶ್ವಾಸದ ಮಾರ್ಗದಲ್ಲೇ ಹೋಗಬೇಕು. ಓಕೆ, ಇದೊಂದು ವಾಕ್ಯ ಓದುವ. 2 ಕೊರಿಂಥ 5. ಈ ವಿಡಿಯೋನ ನೀವೆಲ್ಲ ಶೇರ್ ಮಾಡಬೇಕು. ಸಂತ ಪೌಲ ಇಲ್ಲಿ ಹೇಳ್ತಾನೆ ಕೇಳಿ. ಹೌದು, ದೇವರು ಮಾನವರ ಅಪರಾಧಗಳನ್ನು ಲೆಕ್ಕಿಸದೆ ಮನುಷ್ಯನು ಎಷ್ಟೇ ಅಪರಾಧಗಳನ್ನು ಮಾಡಿದ್ದರೂ ಸಹ ಕ್ರಿಸ್ತ ಯೇಸುವಿನ ಮುಖಾಂತರ ಇಡೀ ಜಗತ್ತನ್ನು ತಮ್ಮೊಡನೆ ಸಂಧಾನಗೊಳಿಸುತ್ತಿದ್ದಾರೆ. ಈ ಸಂಧಾನದ ಸಂದೇಶವನ್ನು ಸಾರುವ ಸೌಭಾಗ್ಯ, ನಾವು ಸಾರುತ್ತಿರುವ ಶುಭ ಸಂದೇಶ, ಸಂಧಾನದ ಸೌಭಾಗ್ಯ. ಮಾನವನೇ, ನೀನು ಯಾರೇ ಆಗಿರು, ಏನೇ ಆಗಿರು, ಎಷ್ಟೇ ಪಾಪ ಮಾಡಿರು, ಯೇಸು ಕ್ರಿಸ್ತರ ಮುಖಾಂತರ ನೀನು ಪಾಪಕ್ಷಮೆಯನ್ನು ಪಡೆದುಕೊಂಡು ದೇವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳುವೆ. ನಿತ್ಯ ಜೀವಕ್ಕೆ ನೀನು ಬಾಧ್ಯಸ್ಥನಾಗುವೆ, ಸ್ವರ್ಗ ಸಾಮ್ರಾಜ್ಯಕ್ಕೆ ನೀನು ಹೋಗುವೆ. ಇದೇ ನಾವು ಸಾರುತ್ತಿರುವ ಸಂಧಾನದ ಸಂದೇಶ. ಸಂತ ಪೌಲ ಹೆಮ್ಮೆಯಿಂದ ಹೇಳ್ತಾರೆ, ಇಂಥ ಸಂದೇಶವನ್ನು ಸಾರುವ ಸೌಭಾಗ್ಯ ನನ್ನದಾಗಿದೆ ಎಂದು. ನಿಮ್ಮದಾಗಿದೆಯಾ? ನೀವು ಈ ಸಂಧಾನದ ಸಂದೇಶವನ್ನು ಸಾರ್ತೀರಾ? ಹಾಗಾದ್ರೆ ಈ ಜೀವಸ್ವರವನ್ನು ಶೇರ್ ಮಾಡಿ, ಅನೇಕರಿಗೆ ಜೀವಸ್ವರ ಹೋಗಲಿ. ರೋಗದಲ್ಲಿ, ಪಾಪದಲ್ಲಿ, ಸೈತಾನನ ಆಳ್ವಿಕೆಯಲ್ಲಿ, ಸಾಲದಲ್ಲಿ, ಕಷ್ಟದಲ್ಲಿ, ಸಂಕಟದಲ್ಲಿ, ಮರಣಾವಸ್ಥೆಯಲ್ಲಿ ಇರುವವರು ಯಾವ ಸತ್ಕಾರ್ಯ ಮಾಡದೇ ಇದ್ದರೂ ಸಹ, ಎಷ್ಟೇ ಘೋರ ಪಾಪಿಯಾದರೂ ನಾನು ಯೇಸುವನ್ನ ನಂಬುವುದರ ಮೂಲಕ ನಾನು ರಕ್ಷಣೆಯನ್ನು ಹೊಂದಿಕೊಳ್ಳುತ್ತೇನೆ ಎಂಬ ಸತ್ಯ ಅವರನ್ನು ಬಿಡುಗಡೆ ಮಾಡಲಿ. ಆಮೇನ್. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರೇಷಿತರ ಕಾರ್ಯಕಲಾಪಗಳು 4ನೇ ಅಧ್ಯಾಯ ವಚನ 12ರಲ್ಲಿ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಯೇಸು ನಾಮದಿಂದಲ್ಲದೆ ಬೇರಾವ ನಾಮದಿಂದಲೂ ನಮಗೆ ಜೀವೋದ್ಧಾರವಿಲ್ಲ. ಯೇಸು ಎಂದರೆ ರಕ್ಷಕ, ಜನರ ಪಾಪಗಳನ್ನು ಕ್ಷಮಿಸಿ ಅವರನ್ನು ರಕ್ಷಿಸುವ ರಕ್ಷಕ. ಪಾಪ ಮಾಡಿದ ಆತ್ಮ ಸಾಯಲೇಬೇಕು, ಪಾಪದ ಸಂಬಳ ಮರಣ. ಆದರೆ ಯಾರು ಯೇಸುವಿನಲ್ಲಿ ವಿಶ್ವಾಸವಿಡುತ್ತಾರೋ ದೈವಾನುಗ್ರಹದಿಂದ ಅವರು ಪಾಪದಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಜೀವವನ್ನು ಪಡೆದುಕೊಳ್ಳುತ್ತಾರೆ. ಯೇಸುವಿನ ಮಾರ್ಗ ಜೀವದ ಮಾರ್ಗ, ವಿಶ್ವಾಸದ ಮಾರ್ಗ, ರಕ್ಷಣೆಯ ಮಾರ್ಗ. ಈ ರಕ್ಷಣೆಯ ಮಾರ್ಗದಲ್ಲಿ ನಾವು ಮಾತ್ರವಲ್ಲ, ನಮ್ಮೊಟ್ಟಿಗೆ ಇನ್ನೂ ಅನೇಕ ಆತ್ಮಗಳನ್ನು ಸಂಪಾದನೆ ಮಾಡುವಂಥ ಅಭಿಷೇಕ ಸಂಧಾನದ ಈ ಶುಭ ಸಂದೇಶವನ್ನು ಸಾರುವ ಅಭಿಷೇಕ ಜೀವಸ್ವರದ ಪ್ರತಿಯೊಬ್ಬ ವೀಕ್ಷಕರ ಮೇಲೆ ಇಳಿದು ಬರುವಂತಾಗಲಿ ಸ್ವಾಮಿ. ಪ್ರತಿಯೊಬ್ಬರು ಈ ಸಂಧಾನದ ಶುಭ ಸಂದೇಶವನ್ನು ಸಾರುವ ಸೇವಕರಾಗಿ ಅವರನ್ನು ಮಾರ್ಪಡಿಸಿರಿ. ನಿಮ್ಮ ಪವಿತ್ರಾತ್ಮರ ಅಭಿಷೇಕ, ಪವಿತ್ರಾತ್ಮರ ವರಫಲಗಳು, ಅಗಾಧವಾದ ವಿಶ್ವಾಸದ ವರ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.